ಈಗ ಕೆಲವರು ಏನ್ ಮಾಡ್ತಾರೆ ಅಂದ್ರೆ ತುಂಬಾ ಡ್ರಿಂಕ್ಸ್ ಮಾಡಿರ್ತಾರೆ, ಅವ್ರವ್ರ ಥಿಂಗ್ಸ್ ಇರುತ್ತೆ.
ಹಾ ಹಾ ಓಕೆ.
ಈ ಓಲಾ ಉಬರ್ ರೂಲ್ಸ್ ಇದೆ.
ಹ್ಮ್
ಈಗ ನಂದೊಂದು ಮೊಬೈಲ್ ಅನ್ನ ಇಲ್ಲಿ ನಾನು ಬಿಟ್ಟು ಹೋದ್ರೆ, ನಾನು ಆಚೆ ಇಳಿದ್ರೆ ಅದು ಇದ್ರೆ ನಾನು ಕೊಡ್ಬೋದು, ಗಾಡಿನಲ್ಲಿ ಇದ್ರೆ ಚೆಕ್ ಮಾಡಿದ್ರೆ ನಾನು ಕೊಡ್ಬೋದು ಅಲ್ವಾ?
ಹ್ಮ್ ಹ್ಮ್ ಓಕೆ. ಹ್ಮ್ ಹ್ಮ್
ಈ ಮೊಬೈಲ್ ಅನ್ನ ಇವರೆಲ್ಲ ಬಿಟ್ಟು ಬಂದಿರ್ತಾರೆ. ಈಗ ಸುಮ್ ಸುಮ್ಮನೆ ಅಮಾಯಕರ ಮೇಲೆ ದೋಷಣೆ ಮಾಡ್ತಾರೆ.
ಹೌದು. ಹ್ಮ್ ಹ್ಮ್
ಈ ಯಾರ್ದು ಬೇಡ, ನಂದೇ ಎಕ್ಸ್ಪೀರಿಯನ್ಸ್, ನಂದೇ ಒಂದು ಇಶ್ಯೂ ಆಗಿತ್ತು one one and half in the back.
ಹಾ
Mobile ಎಲ್ಲ ಕಳ್ಕೊಂಡಿದ್ದಾರೆ ಅವರು. ಬಂದ್ಬಿಟ್ಟು ನಾನು ಗಾಡಿನಲ್ಲಿ ಬಂದೆ, ನನ್ನ ಮೊಬೈಲ್ ಇಲ್ಲ ಅಂತ ಹೇಳ್ಬಿಟ್ಟು ನಿಮ್ಹಾನ್ಸ್ ಹತ್ರ ಕೆಂಪೇಗೌಡ ಪೊಲೀಸ್ ಸ್ಟೇಷನ್ ಅಲ್ಲಿ ಕಂಪ್ಲೇಂಟ್ ಮಾಡಿದ್ರು.
ಕಂಪ್ಲೇಂಟ್ ಮಾಡಿದ್ರ? ಓಕೆ.
ನನಗೆ ಎಸ್ ಐ ಅವರು ಕಾಲ್ ಮಾಡಿದ್ರು.
ಹ್ಮ್ ಹ್ಮ್
ನಾನು ಹೋದೆ ಅಲ್ಲಿಗೆ. ಅವ್ರು ನಾನು ಕೇಳಿದ್ರು, ಮೊಬೈಲ್ ತಗೊಂಡಿದ್ರೆ ಕೊಡಪ್ಪ ಅಂತ. ನಾನು ಹೇಳಿದೆ, ನಾನು ಮೊಬೈಲ್ ತಗೊಂಡಿಲ್ಲ, ನಂದೇ ಮೊಬೈಲ್ ಇದೆ, ಇಪ್ಪತ್ತೈದು ಸಾವಿರ ಮೂವತ್ತು ಸಾವಿರ ಮೊಬೈಲ್ ಇದೆ, ನಮ್ ಅವ್ರ ಕಸ್ಟಮರ್ ಮೊಬೈಲ್ ನನಗೆ ಏನಕ್ಕೆ ಅಂತ ನಾನು ಹೇಳಿದೆ.
ಹ್ಮ್
ಅವ್ರು ಹೇಳ್ತಾರೆ ಕಸ್ಟಮರ್ ಎಲ್ಲ ಇವರೇ ತಗೊಂಡಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ನಾನು ಹೇಳಿದೆ, ಆ ಥರ ಇದ್ರೆ ಇವಾಗೆಲ್ಲ ಎಮ್ I number ಇದೆ, ನಂಬರ್ ಹಾಕೊಂಡು ಟ್ರ್ಯಾಕಿಂಗ್ ಅಕೌಂಟ್ ಬೇಕಾದ್ರೆ ಇದು ಮಾಡ್ಕೊಳ್ಳಿ ಅಂತ ನಾನು ಹೇಳಿದೆ.
ಹ್ಮ್ ಹ್ಮ್
ಅದೊಂದು ಬ್ಯಾಡ್ ಎಕ್ಸ್ಪೀರಿಯನ್ಸ್. ಯಾಕೆಂದ್ರೆ ತುಂಬಾ ಕಸ್ಟಮರ್ ಆ ಥರ ಇರ್ತಾರೆ.
ಹ್ಮ್ ಹ್ಮ್
ಈಗ ಅವರೆಲ್ಲೋ ಬೀಳ್ಸಿರ್ತಾರೆ, ಅವ್ರೇನೋ ಮಾಡ್ತಾರೆ, ಯಾರ ಮೇಲೂ ಕಂಪ್ಲೇಂಟ್ ಕೊಡ್ತಾರೆ.
ಹ್ಮ್
ನಾವು ಆಮೇಲೆ ನಾವು ಒಂದ್ ಒಂದ್ minimum one and half hour Ola ನೋಡಿ, ಇವ್ರು ಪಾರ್ಟ್ನರ್ ಅಂತ ತಗೊಂತಾರೆ, ಒನ್ ಅಂಡ್ ಹಾಫ್ ಅವರ್ ಮಾತಾಡಿದೀನಿ ಓಲಾರ್ ಹತ್ರ, ಅವ್ರೇನು ರೆಸ್ಪಾನ್ಸ್ ಮಾಡ್ತಾ ಇಲ್ಲ.
ಹ್ಮ್ ಹ್ಮ್ ಹ್ಮ್
ನಿಮ್ಗೇನು ಆಗಲ್ಲ, ನೀವು ಸೇಫ್ಟಿ ಇರ್ತಾರ ಅಂತಾರೆ.
ಹ್ಮ್ ಹ್ಮ್
ಈಗ ನೋಡಿ, ನಾವು ಕಷ್ಟಪಟ್ಟು ಗಾಡಿ ತಗೊಂಡು ದುಡಿತಾ ಇರ್ತೀವಿ.
ಹ್ಮ್
ಅವ್ರು ಯಾರೋ ಬಂದು ಕುಡ್ಕೊಂಬಂದ್ ಎಲ್ಲೋ ಮೊಬೈಲ್ ಬೀಳ್ಸ್ಕೊಂಬಂದ್ ಗಾಡಿ ಇರ್ತಾರೆ, ನಮ್ಮನ್ನ ಕಂಟ್ರೋಲ್ ಮಾಡ್ತಾರೆ. ಈ ತರ ಎಕ್ಸ್ಪೀರಿಯನ್ಸ್ ಆಗಿದೆ ತುಂಬಾ.
ಹ್ಮ್ ಹ್ಮ್
ಕೆಲವರು ಒಳ್ಳೆ ಇಲ್ಲ ಸ್ಟೇಷನ್ ಕಂಪ್ಲೇಂಟ್ ಮಾಡಿದ್ರು.
ಸೊ ಕೊನೆಗೆ ಏನಾಯ್ತು? ಸುಮ್ಮನೆ ಕನ್ವಿನ್ಸ್ ಆದ್ರ ಅವರು?
ನಾವು ಓಲಾ ಉಬರ್ ಅಧ್ಯಕ್ಷ ತನ್ವೀರ್ ಪಾಷಾ ಅವ್ರ ಕಡೆಯಿಂದ ಫೋನ್ ಮಾಡ್ತಿದ್ರು.
ಹ್ಮ್
ಮತ್ತೆ ಇಲ್ಲಿ ಅಮೆರಿಕನ್ ಟೂರ್ಸ್ ಅಂಡ್ ಟ್ರಾವೆಲ್ಸ್ ಅಂತ ಇದೆ ಬಸ್ ಸ್ಟೇಷನ್ ನಗರ್.
ಹ್ಮ್ ಅಲ್ಲ, ನೀವು ಕೇ ನೀವು ಕೇಳ್ಬೋದಲ್ಲ, ಈಗ ಇಲ್ಲಿ ಬಿಟ್ಟಿರೋದಕ್ಕೆ ಪ್ರೂಫ್ ಏನಿದೆ ನಿಮ್ಮ ಹತ್ರ ಅಂತ ಕೇಳ್ಬೋದಲ್ಲ.
ಹೌದು, ನಾವು ಕೇಳಿದ್ರೆ ಅದನ್ನ ಹೇಳ್ತಾರೆ ನೋಡಿ. ಪೊಲೀಸ್ ಯಾವ ತರ ಅಂದ್ರೆ ಕಂಪ್ಲೇಂಟ್ ಮಾಡಿದ್ರೆ ಅವ್ರ ಅವ್ರ ಆಕ್ಷನ್ ಅವ್ರು ತಗೊಂತಾರೆ.
ಹ್ಮ್ ಹ್ಮ್
ಈಗ ನಾನು ಹೇಳ್ತೀನಿ, ನಂಬೇಕಲ್ಲ ಅವ್ರು ಅಲ್ವಾ? ನನ್ನ ಗಾಡಿನಲ್ಲೇ ಸರ್ಚ್ ಮಾಡ್ಕೊಳ್ಳಿ ಅಂತ ಹೇಳಿದೆ ನಾನು.
ಓಕೆ
ಲಾಸ್ಟ್ ಆಪ್ಷನ್ ನನ್ಗೆ ಏನಿತ್ತು ಅಂದ್ರೆ ಅವ್ರ ಟ್ರ್ಯಾಕಿಂಗ್ ಹಾಕೊಳ್ಳಿ, ಟ್ರ್ಯಾಕಿಂಗ್ ಹಾಕೊಂಡು ಎಲ್ಲಿರುತ್ತೋ ಟ್ರ್ಯಾಕಿಂಗ್ ಹಾಕೊಂಡು.
ಓಕೆ. ಎಲ್ಲಿತ್ತು? ಎಲ್ಲಿ ಎಲ್ಲಿ ಸ್ವಿಚ್ ಆಫ್ ಆಯ್ತು, ಎಲ್ಲೆಲ್ಲಿ ಹೋಗಿದೆ ಮೊಬೈಲ್?
ಹಾ ಹೌದು ಹೌದು. ಆಮೇಲೆ ಹೇಳಿದ್ನಲ್ಲ, ನಾಗರಾಜ್ ಗೌಡ್ರು ಅಂತ ಹಾಸನ್ ಅವರು, American tour centre bus station ಅವರು, ಅವ್ರ ಕಡೆಯಿಂದ ಫೋನ್ ಮಾಡಿಸಿ, ಇನ್ಸ್ಪೆಕ್ಟರ್ ಕಡೆಯಿಂದ ಫೋನ್ ಮಾಡಿಸಿ, ನಮ್ಮ ಹುಡುಗನೇ ಆ ತರ ಅಲ್ಲ ಅಂತ ಹೇಳಿ, ಆ ವ್ಯಕ್ತಿ ಅಲ್ಲ ಅಂತ ಹೇಳಿ ಅವ್ರು ಅದು ಕೊನೆಗೆ ನಮ್ಮ ನಂಬರ್ ತಗೊಂಡು ಬಿಟ್ಟು ಕಳ್ಸಿದ್ದು.
ಹ್ಮ್ ಓಕೆ. ವ್ಯಕ್ತಿ ಅಲ್ಲ.
ನೋಡಿ, ಇದೊಂದು ಬೇಡ ಎಕ್ಸ್ಪೀರಿಯನ್ಸ್ ನಮಗೆ.
ಹ್ಮ್ ಹಾಂ ಹಾಂ ಹ್ಮ್
ಎಲ್ಲ ಕೊಟ್ರು, ಹೊಟ್ಟೆ ತುಂಬಾ ಊಟ ಕೊಟ್ರು ಫಸ್ಟ್. ಈಗ ನೆಕ್ಸ್ಟ್ ಏನ್ ಮಾಡಿದ್ರು, ನಮ್ಮಲ್ಲಿರೋದೇ ಕಿತ್ಕೊಂತ ಇದ್ದಾರೆ. ಈಗ ಓಲಾ ಉಬರ್ನಲ್ಲಿ ಆ ತರ ಆಗ್ಬಿಟ್ಟಿದೆ. ಈಗ ನಮಗೂ ಕೊಟ್ಟು ಅವರು ತಿಂದ್ರೆ ನಾವು ಬೆಳಿಬೇಕು, ಬೇರೆಯವ್ರನ್ನ ಬೆಳೆಸ್ಬೇಕು ಅನ್ನೋ ತರ ಇರ್ಬೇಕು.
ಸರ್, ಇವಾಗ ನೀವು ಹೇಳಿದ್ರಿ ಫಸ್ಟ್ ಹೊಟ್ಟೆ ತುಂಬಾ ಕೊಟ್ಟರು ಇವಾಗ ಕಿತ್ಕೋತಾ ಇದಾರೆ ಅಂತ. ಎಲ್ಲೋ ಒಂದ್ ಕಡೆ ಓಲಾದವರು ಫಸ್ಟ್ ಮಾರ್ಕೆಟ್ ನ ಕಬ್ಜಾ ಮಾಡಕ್ಕೆ ಅಂತ ಸಿಕ್ಕಾಪಟ್ಟೆ ಇನ್ಸೆಂಟಿವ್ ಕೊಡೋದು, ದಿನಕ್ಕೆ ಹತ್ತು ಸಾವಿರ ರೂಪಾಯಿ ಕೊಡುವಂಥದ್ದು, ಬೋನಸ್ ಕೊಡುವಂಥದ್ದು, ಈ ತರದೆಲ್ಲ ಕೊಟ್ಟು ಕೊಟ್ಟು ಜನಗಳನ್ನ ಓಲಾ ಬಿಟ್ರೆ ಬೇರೆ ಪ್ರಪಂಚನೇ ಇಲ್ಲಪ್ಪ, ಓಲಾ ಊಬರ್ ಆಗ್ಬೋದು, ಈ ತರ ಆ್ಯಪ್ಗಳು, ಓಲಾ ಒಂದೇ ಅಲ್ಲ, ಈ ತರ ಆ್ಯಪ್ಗಳು ಬಿಟ್ರೆ ಬೇರೆ ಪ್ರಪಂಚ ಇಲ್ಲ, ಕಸ್ಟಮರ್ಸ್ ಎಲ್ಲ ಅದನ್ನೇ ಬುಕ್ ಮಾಡೋದು.
ಹಾ ಹ್ಮ್ ಹೌದು ಹೌದು ಹೌದು
ಅಂದ್ರೆ ಅವ್ರ ಮೇಲೆ ನಂಬಿಕೆ ಇಟ್ಟಷ್ಟು ನಿಮ್ಮ ಡ್ರೈವರ್ಗಳೇ ಅಥವಾ ಕ್ಯಾಬ್ ಮೇಲೆ ನಂಬಿಕೆ ಇಲ್ಲ. ಆ ಲೆವೆಲ್ಗೆ ಮಾಡಿ ಇವಾಗ ಅವರೇ ಕ್ಯಾಬ್ಗಳನ್ನ ಬಿಟ್ಟು ಎಲ್ಲೋ ಒಂದ್ ಕಡೆ ಚಾಲಕರಿಗೆ ಅನ್ಯಾಯ ಮಾಡ್ತಾ ಇದಾರೆ ಅಂತ ಅನ್ಸುತ್ತಾ?
ಹಾ ಸರ್, ಹೌದು, ನೀವು ಒಳ್ಳೆ ಕ್ವಶನ್ ಕೇಳಿದ್ರಿ. ಆ, ನಿಜ ಅದು. ಫಸ್ಟ್ ಟೈಮ್ ನೀವು ಹೇಳ್ದಂಗೆ ಸ್ಟಾರ್ಟಿಂಗ್ ಈ ಓಲಾ ಊಬರ್ ಬಂದಾಗ ಫಸ್ಟ್ ಊಬರ್ದು ಹೇಳ್ತೀನಿ.
ಹ್ಮ್
ಊಬರ್ ಅವರು ಎಷ್ಟು ಡ್ಯೂಟಿ ಮಾಡಿದ್ರೆ ಇಷ್ಟು ಅಂತ ಕೊಡ್ತಾ ಇದ್ರು, ಅರ್ನ್ ಮಾಡಿದ್ರೆ ಅಂತ.
ಹ್ಮ್
ನಮಗೆ ಹತ್ತು ಡ್ಯೂಟಿ ಮಾಡಿದ್ರೆ ಹತ್ತು ಸಾವಿರ ಇನ್ಸೆಂಟಿವ್ ಕೊಡ್ತಾ ಇದ್ರು. ಪ್ಲಸ್ ಐಫೋನ್ ಕೊಡ್ತಾ ಇದ್ರು.
ಓಕೆ ಹಾಂ ಹೌದು.
ಐಫೋನ್ ಕಂಪ್ನಿಗಳಿಂದಾನೇ ಫ್ರೀ ಆಗೋದು, ಡ್ಯೂಟಿ ಮಾಡೋರಿಗೆ ಐಫೋನ್ ಕೊಡ್ತಾ ಇದ್ರು. ಮತ್ತೆ ಓಲಾದ್ರು ಅದೇ ತರ ಮಾಡಿದ್ರು.
ಹ್ಮ್ ಹ್ಮ್
ಫಸ್ಟ್ ಎಲ್ಲ ಫೋನ್ ಕೊಟ್ರು, ಈಗ ಅಡಿಕ್ಟ್ ಮಾಡಿದ್ರು ಜನಗಳನ್ನ.
ಜನಗಳು ಅಡಿಟ್ ಮಾಡಿದ್ರು.
ಈಗ ಕಸ್ಟಮರ್ಸ್ಗೂ ಅಷ್ಟೇ, ಬುಕ್ ಓಲಾ ಬುಕ್ ಮಾಡೋ ಕಸ್ಟಮರ್ಸ್ಗೂ ಅದೇ ತರ ಮಾಡಿದ್ರು. ಅವ್ರಿಗೆಲ್ಲ ಆಫರ್ಗಳು ಕೊಟ್ಟರು, ಇಷ್ಟು ಪರ್ಸೆಂಟ್ ಅಂತ, ನೂರು ರೂಪಾಯಿಗೆ thirty percent, two hundred rupees ಈ ಥರ ಪರ್ಸೆಂಟೇಜ್ ಕೊಟ್ಟು ಅವ್ರಿಗೂ ಇದು ಮಾಡಿದ್ರು.
ಹೌದು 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 ಡಿಸ್ಕೌಂಟ್ ಮಾಡೋಂಥದ್ದೆಲ್ಲ ಮಾಡಿದ್ರು.
ಹೌದು ಮಾಡಿದ್ರು. ಮತ್ತೆ ಏನು ಮಾಡಿದ್ರು ಇವರು, ಬರ್ತಾ ಬರ್ತಾ ಒಂದೊಂದೇ ಕಮ್ಮಿ ಮಾಡ್ತಾ ಬಂದರು. ಹಾಗಾಗಿ ನನಗೂ ತುಂಬಾ ಅವಾಗ ಇನ್ಸೆಂಟಿವ್ ಚೆನ್ನಾಗಿತ್ತು. ನೀವು ಹೇಳ್ದಂಗೆ ಹದಿನೈದು ಡ್ಯೂಟಿ, ಇಪ್ಪತ್ತು ಡ್ಯೂಟಿ, ಇಪ್ಪತ್ತೈದು ಡ್ಯೂಟಿ ಮಾಡಿದ್ರೆ ಮೂರು ಸಾವಿರ, ನಾಲ್ಕು ಸಾವಿರ, ಹತ್ತು ಸಾವಿರ, ಹದಿನೈದು ಸಾವಿರ ರೂಪಾಯಿ ಇನ್ಸೆಂಟಿವ್ ಇತ್ತು.
ಹ್ಮ್ ಹತ್ತು ಸಾವಿರ. ಹೌದು.
ಈಗಲೂ ಇನ್ಸೆಂಟಿವ್ ಬಿಟ್ಟಿದ್ದಾರೆ. ಇಪ್ಪತ್ತು ಡ್ಯೂಟಿಗೆ ಸಾವಿರದ ಇನ್ನೂರು ರೂಪಾಯಿ ಬಿಟ್ಟಿದ್ದಾರೆ.
ಹ್ಮ್ ಹ್ಮ್ ಓಕೆ
ಈಗಲೂ ರನ್ನಿಂಗ್ ಇದೆ. ಇಪ್ಪತ್ತು ಡ್ಯೂಟಿ ನಾವು ಈ ಸಿಟಿ ಟ್ರಾಫಿಕ್ನಲ್ಲಿ ನಾವು ಇಪ್ಪತ್ತು ಡ್ಯೂಟಿ ಮಾಡ್ಲಿಕ್ಕಾಗುತ್ತಾ?
ಆಗಲ್ಲ ಆಗಲ್ಲ.
ಅದೇ ಇಪ್ಪತ್ತು ಡ್ಯೂಟಿ ಮಾಡಬೇಕು ಅಂದ್ರೆ ನಾವು ಬೆಳಗಿಂದ ಸಂಜೆವರೆಗೂ ನಮ್ಮ ಮೈಯಲ್ಲಿ ರಕ್ತ ಎಲ್ಲ ಹರಿಸ್ಬೇಕಾಗುತ್ತೆ.
ಹ್ಮ್ ಹ್ಮ್
ಇಪ್ಪತ್ತು ಡ್ಯೂಟಿ ಮಾಡೋಕ್ಕೂ ಹೋಗಲ್ಲ ಇವಾಗಿನ ಟ್ರಾಫಿಕ್ ಇದರಲ್ಲಿ. ನೀವು ಹೇಳ್ದಂಗೆ ತುಂಬಾ ಇನ್ಸೆಂಟಿವ್ ತೊಗೊಂಡಿದ್ದೀವಿ ನಾವು, ನಾನು ತೊಗೊಂಡಿದ್ದೀನಿ. ಆದರೆ ಈಗ ಅಷ್ಟು ಇವಾಗಿನ ರೇಂಜಲ್ಲಾದ್ರೂ ಇವಾಗಿನ ಫ್ಯೂಲ್ ಡೀಸೆಲ್ ಮತ್ತೆ ನಮ್ಮ ಗಾಡಿ ಮೇಂಟೆನೆನ್ಸ್ ಲೆಕ್ಕದಲ್ಲಿ ನೋಡ್ಕೊಂಡ್ರೆ ಸ್ವಲ್ಪ ತುಂಬಾ ಚೆನ್ನಾಗಿ ಇನ್ಸೆಂಟಿವ್ಸ್ ಕೊಡೋದು ಎಲ್ಲ ಮಾಡಿದ್ರೆ ಇನ್ನೂ ತುಂಬಾ ಅನುಕೂಲ ಆಗುತ್ತೆ. ನೀವು ಹೇಳಿದಾಗ ಇನ್ಸೆಂಟಿವ್ ತುಂಬಾ ತಗೊಂಡಿದ್ದಾರೆ, ಲಕ್ಷ ಲಕ್ಷ ತಗೊಂಡಿದ್ದಾರೆ.
ಹ್ಮ್ ಹ್ಮ್
ಒಂದು ದಿನಕ್ಕೆ ಐದು ಸಾವಿರ ಇನ್ಸೆಂಟಿವ್ ತಗೊಂಡಿದ್ದಾರೆ ಓಲಾದಲ್ಲೆಲ್ಲ. ನಾವು ತಗೊಂಡಿದ್ದೀವಿ, ನಮ್ಮ ಫ್ರೆಂಡ್ಸ್ ತಗೊಂಡಿದ್ದಾರೆ. ಇದರಿಂದ ಅನುಕೂಲನೂ ಆಗಿದೆ, ನಾವಿಲ್ಲ ಅಂತ ಹೇಳ್ತಲ್ಲ. ಇದರಿಂದ ನಾವು ಅನ್ನ ತಿಂದಿದ್ದೀವಿ, ಅನುಕೂಲನೂ ಆಗಿದೆ. ಐದರಿಂದ ಹತ್ತು ಸಾವಿರ, ಹದಿನೈದು ಸಾವಿರ ರೂಪಾಯಿ ಇನ್ಸೆಂಟಿವ್ ತಗೊಂಡಿದ್ದಾರೆ. ಒಂದೂವರೆಯಿಂದ ಎರಡು ಲಕ್ಷ ರೂಪಾಯಿ ಅರ್ನ್ ಮಾಡಿದ್ದಾರೆ.
ಹ್ಮ್ ಹ್ಮ್
ಈಗಲೂ ಸಹ ನನ್ನ ಫ್ರೆಂಡ್ ಒಬ್ಬ ಮಾಡ್ತಿದ್ದಾನೆ, ಈಗಲೂ ಒಂದು ಲಕ್ಷ ಅರ್ನ್ ಮಾಡ್ತಿದ್ದಾನೆ.
ಹ್ಮ್ ಒಂದು ದೇ ಒಂದು ತಿಂಗಳಿಗೆ.
ಒಂದು ಒಂದು ತಿಂಗಳಿಗೆ ಒಂದು ಲಕ್ಷ ಅರ್ನ್ ಮಾಡ್ತಾರೆ.
ಹ್ಮ್ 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 ಓಕೆ
ತುಂಬಾ ಜನ ಮಾಡ್ತಾರೆ ಅರ್ನು, ಯಾಕೆಂದ್ರೆ ಅವರೆಲ್ಲ ಮನೆಗೆ ಹೋಗಲ್ಲ, ಗಾಡಿದೇ ಜೀವನ ಆಗ್ಬಿಟ್ಟಿದೆ. ಈ ತರ ಆದಾಗ ಏನಾಗ್ಬಿಡುತ್ತೆ, ನಮ್ಮ ಲೈಫಿಗೆ ನಾವೇ ಹಾಳು ಮಾಡ್ಕೊಂಡಂಗೆ ಆಗ್ಬಿಡುತ್ತೆ.
ಹ್ಮ್ ಹ್ಮ್ ಹ್ಮ್
ನಿದ್ದೆ ಮಾಡೋ ನಿದ್ದೆ ಇರಲ್ಲ, ಟೈಮ್ ಕರೆಕ್ಟಾಗಿ ಊಟ ಇರಲ್ಲ, ನಮ್ಮ ಬೇಸಿಕ್ ಥಿಂಗ್ಸ್ ಇರಲ್ಲ.
ಹ್ಮ್ ಹ್ಮ್
ನಮಗೆ ಬೇಕಾದ್ರೆ ನಮ್ಮ ಹೆಲ್ತಿಗೆ ಮೇನ್ ಬೇಕಾದ್ರೆ ಅಲ್ವಾ ಊಟ ತಿಂಡಿ, ಅದನ್ನು ಬಿಟ್ಟು ಕೆಲಸ ಮಾಡೋ ಥರ ಕೆಲವ್ರು ಮಾಡ್ತಾರೆ.
ಹೌದು
ಈಗ ಕೆಲವರು ಕಮಿಟ್ಮೆಂಟ್ಸ್ ಫ್ಯಾಮಿಲಿ ಮೇಂಟೈನ್ ಮಾಡಬೇಕು, ಲೋನ್ ಕಟ್ಟಬೇಕು ಅನ್ನೋ ರೀತಿ ನೈಟಲ್ಲೇ ಹೊಡಿತಾರೆ.
ಹ್ಮ್
ಈಗೆಲ್ಲ ತುಂಬಾ ನೀವು ನೋಡ್ತೀರ ಅಪಘಾತಗಳು ಆಗ್ತಾ ಇರ್ತವೆ.
ಹೌದೌದು.
ಸೇಫ್ಟಿಗೋಸ್ಕರ ಎಷ್ಟು ಮಾಡಬೇಕು ಅಷ್ಟು ಮಾಡ್ಕೊಂಡು ಬೇರೆಯವ್ರಿಗೂ ತೊಂದರೆ ಆಗುತ್ತೆ.
ಇನ್ನು ಅವ್ ಅವ್ರಿಗೂ ತೊಂದರೆ ಮಾಡ್ಕೊಂಡು ಬೇರೆಯವ್ರಿಗೂ ತೊಂದರೆ ಮಾಡ್ತಾರೆ.
ತುಂಬಾ ಇದು ಇಷ್ಟಿದೆ ಓಲಾ ಊಬರ್ ಇದ್ರೆ.
ಸರ್ ನಿಮ್ ನಿಮ್ಮ
ಇದು ಓಲಾ ಊಬರ್ ಕಡೆಯಿಂದ ರೆಸ್ಪಾನ್ಸ್ ಮಾಡ್ತೀವಿ ಅಂತ ಹೇಳ್ತಾರೆ, ಯಾವುದೇ ಕಾರಣಕ್ಕೂ ರೆಸ್ಪಾನ್ಸ್ ಮಾಡಲ್ಲ ಸರ್.
ಹ್ಮ್
ಇದೊಂದು ತುಂಬಾ ಇದೆ. ಈಗ ನೋಡಿ, ಓಲಾ ಊಬರ್ದು ಯಾವುದೇ ತರ ಬೆಂಗಳೂರು ಆಫೀಸ್ ಇಲ್ಲ.
ಹ್ಮ್ ಹ್ಮ್
ಮೊದಲೆಲ್ಲ ಇಂದಿರಾನಗರ ಮುರುಗೇಶ್ ಪಾಳ್ಯದಲ್ಲಿ ಇತ್ತು ಓಲಾ ಊಬರ್ ಆಫೀಸ್. ಈಗ ಎಲ್ಲೂ ಓಲಾ ಊಬರ್ ಆಫೀಸ್ ಇಲ್ಲ. ಎಲ್ಲ ಇವ್ರು ಏನ್ ಮಾಡಿದಾರೆ, ಥರ್ಡ್ ಪಾರ್ಟಿ ಕೊಟ್ಬಿಡಿದ್ರೆ, ಕಾಂಟ್ರಾಕ್ಟ್ ಬೇಸ್ ತರ ಕೊಟ್ಬಿಟ್ಟಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ಎಲ್ಲ ಏನ್ ಮಾಡ್ತಾರೆ, ನಾವು ಏನೇ ಪ್ರಾಬ್ಲಮ್ ಇದ್ರು ಇಶ್ಯೂ ಆದ್ರೂ ಸಹ ನಾವು ಮೊಬೈಲ್ ಅಲ್ಲಿ ಟ್ರ್ಯಾಕಿಂಗ್ ಹಾಕೊಂಡು ಕಾಲ್ ಕಾಲಿಂಗ್ ಮಾಡಕ್ಕೂ ಆಗಲ್ಲ, ಯಾರು ರೆಸ್ಪಾನ್ಸ್ ಮಾಡಲ್ಲ.
ಹ್ಮ್ ಹ್ಮ್ ಹ್ಮ್
ಈಗ ಯಾವ ತರ ಮಾಡ್ಬೇಕು, ಈ ಕಸ್ಟಮರ್ಗೆ ಆದ್ರೂ ಸಹ ಯಾವ ತರ ಮಾಡ್ಬೇಕು? ಈ ಕಸ್ಟಮರ್ ಒಂದು ಮೇಲ್ ಮಾಡ್ತಾರೆ ಅನ್ಕೊಳ್ಳಿ, ನನ್ನ ಮೇಲೆ ಬ್ಯಾಡ್ ಬಿಹೇವಿಯರ್ ಏನೋ ಸ್ವಲ್ಪ ಮಿಸ್ಬಿಹೇವ್ ಮಾಡೋದಂತ ಕಂಪ್ಲೇಂಟ್ ಮಾಡ್ತಾರೆ ಅನ್ಕೊಳ್ಳಿ.
ಹ್ಮ್ ಈಗ ಎಸ್ಪೆಷಲಿ ನಾನು ಈಗ ಕೆಲವು ಸತಿ ಏನಾಗುತ್ತೆ, ಲೇಡೀಸ್ ಎಲ್ಲ ಕೂತಿರ್ತಾರೆ, ಈ ನಾರ್ತ್ ಇಂಡಿಯನ್ಸು ಅಥವಾ ಯಾರೇ ಆಗಲಿ ಕೂತಿರ್ತಾರೆ.
ಹೌದು, ಹಾಂ ಸರ್, ಹೌದು.
ಅವ್ರು ಕೆಲವೊಂದ್ಸಲ ಮಿಸ್ಅಂಡರ್ಸ್ಟ್ಯಾಂಡ್ ಮಾಡ್ಕೊಂಡು ನಿಮ್ಮ ಮೇಲೆ ಏನಾದ್ರು ಬ್ಲೇಮ್ ಮಾಡೋಂಥದ್ದು ಆ ಥರ ಏನಾದ್ರು ಆಗಿದೆ ನಿದರ್ಶನ?
ಇಲ್ಲ, ನಮ್ಗೆ ಆ ಥರ ಎಕ್ಸ್ಪೀರಿಯನ್ಸ್ ಆಗಿಲ್ಲ.
ಹಾಂ
ಆ, ಬೇರೆ ನಮ್ಮ ಫ್ರೆಂಡ್ಸ್ಗೆಲ್ಲ ಆಗಿದೆ.
ಓಕೆ
ಯಾವ ತರ ಅಂದ್ರೆ, ಅವ್ರೇನೋ ಅವ್ರ ಪಡೆಗೆ ಅವ್ರು ಸುಮ್ಮನೆ ಇರ್ತಾರೆ, ಇವರು ಮಿಸ್ಬಿಹೇವ್, ಇವ್ರು ಸುಮ್ಮನೆ ಕ್ಷುಲ್ಲಕ ಕಾರಣಕ್ಕೆ ಡ್ರಿಂಕ್ಸ್ ಮಾಡಿರ್ತಾರೆ.
ಹ್ಮ್ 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 ಹ್ಮ್
ಯಾಕಂದ್ರೆ ಆಲ್ಮೋಸ್ಟ್ ಕಷ್ಟಪಟ್ಟು ಮಾಡ್ಬೇಕು ಅಂದ್ರೆ ಶನಿವಾರ, ಭಾನುವಾರ, ಸೋಮವಾರ ಯಾಕೆಂದ್ರೆ almost Bengaluru life night life ಇದೆ ಸರ್.
ಹ್ಮ್ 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 ಹ್ಮ್
ಶುಕ್ರವಾರ ಇಂದ ಸ್ಟಾರ್ಟ್ ಆದ್ರೆ ಬಿಸ್ನೆಸ್ ನೈಟ್ ಎರಡು ಗಂಟೆ ಮೂರು ಗಂಟೆವರೆಗೂ ಇರುತ್ತೆ. ಹಾಗಾಗಿ ಕೆಲವು ನಾವು ಏನ್ ನಾವು ಇಷ್ಟಪಡ್ತೀವಿ ಅರ್ನ್ ಮಾಡಕ್ಕೆ.
ಹೌದು, ಅರ್ನ್ ಮಾಡಕ್ಕೆ, ಹೌದು.
ಡ್ಯೂಟಿ ಮಾಡೋ ನಮ್ಗೇನು, ಅವ್ರು ಡ್ರಿಂಕ್ಸ್ ಮಾಡೋ ಅವ್ರು ಇರ್ತಾರೆ, ನಮ್ಮ ಸೇಫ್ಟಿಗೋಸ್ಕರ ಅವ್ರು ಬುಕ್ ಮಾಡ್ಕೊಂತಾರೆ, ನಾವು ಆ ಥರ ಡ್ಯೂಟಿ ಮಾಡ್ತಾ ಇರ್ತೀವಿ. ಇವ್ರು ಕೆಲವರು ಡ್ರಿಂಕ್ಸ್ ಮಾಡ್ಕೊಂಡು ವಾದ ಮಾಡ್ಕೊಂಡು ಜಗಳ ಮಾಡೋದು, ಆರ್ಗ್ಯುಮೆಂಟ್ ಆಗ್ಬಿಡುತ್ತೆ.
ಹ್ಮ್ ಹ್ಮ್
ನನ್ಗಿಂತ ಅವ್ರಿಗೆ ಆರ್ಗ್ಯುಮೆಂಟ್ ಆದಾಗ ಏನಾಗ್ಬಿಡುತ್ತೆ, ಅತಿರೇಕಕ್ಕೆ ಹೋಗುತ್ತೆ.
ಹ್ಮ್ ಹ್ಮ್
ಅವರು ಕುಡ್ದ ಇದ್ರಲ್ಲಿ ಆ, ಬೇರೆ ತರ ಹೋಗಿ ಕಂಪ್ಲೇಂಟ್ಸ್ ಮಾಡೋದು, ಈ ತರ ಇಶ್ಯೂಸ್ ಆಗುತ್ತೆ ಅಷ್ಟೇ.
ಓಕೆ
ಅದನ್ನ ಬಿಟ್ರೆ ನಮ್ಗೇನ್ ಹತ್ರ ಬ್ಯಾಡ್ ಎಕ್ಸ್ಪೀರಿಯನ್ಸ್ ಆಗಿಲ್ಲ. ಮೇನ್ ಎಲ್ಲಾ ತರ ಬರ್ತಾರೆ, ನಾವು ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ಬೇಕಷ್ಟೇ.
ಸರ್.
ತಾಳ್ಮೆ ಇರಬೇಕು ನಮ್ಮ ಡ್ರೈವಿಂಗ್ ಫೀಲ್ಡ್ ಅಲ್ಲಿ, ಪೇಷನ್ಸ್ ಇದ್ರೆ ಸ್ವಲ್ಪ ಮಾಡ್ಬೋದು.
ಈ ಓಲಾ ಅಥವಾ ಈ ಸರಿ ಈ ಕ್ಯಾಬ್ ಡ್ರೈವರ್ಗಳಲ್ಲಿ ಎಷ್ಟು ಒಳ್ಳೆಯವರು ಇದಾರೋ, ಅಂದ್ರೆ ನೀವು ಕಷ್ಟಪಟ್ಟು ಎಣ್ಣೆ ಕುಡಿದು ಇದ್ದವ್ರನ್ನ ತಲೆ ಮನೆಗೆ ತಲುಪಿಸೋರು ನೀವೇ, ಒಳ್ಳೆ ಕೆಲಸಗಳು ಮಾಡೋರು ನೀವೇ.
ಹಾ ಹಾ ಹೌದು ಹೌದು.
ಬಟ್ ಅದೇ ತರ ಮಿಸ್ಯೂಸ್ ಮಾಡ್ಕೊಂಡು ಕೆಲವರು ಹೆಣ್ಮಕ್ಳು ಮಿಸ್ಯೂಸ್ ಮಾಡ್ಕೊಂಡು ಲೈಕ್ ತುಂಬಾ ರೇಪ್ಗಳು ನಡೆದಿದೆ, ತುಂಬಾ ಇದಾಗಿದೆ.
ಹ್ಮ್ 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 ಹಾ ಹೌದು
ಸೊ ಅಂತ ಡ್ರೈವರ್ಸ್ಗಳು ಇದ್ದಾರೆ. ಸೊ ಅಂತವ್ರಿಗೆಲ್ಲ ನೀವು ಏನ್ ಹೇಳಕ್ ಇಷ್ಟಪಡ್ತೀರಾ?
ಹೌದು. ಇವಾಗ ನೋಡಿ, ಎಲ್ಲಾ ಫೀಲ್ಡಲ್ಲೂ ಇದ್ದಾರೆ. ಏಕೆಂದ್ರೆ ಈಗ ನಾ ಡ್ರೈವಿಂಗ್ ಫೀಲ್ಡ್ ಅಂತಲ್ಲ, ಈಗ ಒಂದು ಕೂಲಿ ಕಾರ್ಮಿಕ ಕೆಲಸ ಮಾಡ್ತಾನೆ ಅಂತಲ್ಲ, ಇಲ್ಲ I T field ಅಂತಲ್ಲ, ಮತ್ತೆ ಇನ್ನೊಂದು ಪ್ರತಿಯೊಂದು ನಮ್ಮ ದಿನ ಜೀವನ ದಿನನಿತ್ಯ ಜೀವನ ಶೈಲಿ ಎಲ್ಲಾ ತರ ಕೆಲಸ ಮಾಡ್ತಾರೆ. ಅವರ ಅವ್ರವರಿಗೆ ಮೈಂಡ್ ಸೆಟ್ಟಿಗೆ ಇರೋ ತರ. ಈಗ ಕೆಲವು ಡ್ರೈವರ್ಸ್ ಡ್ರಿಂಕ್ಸ್ ಮಾಡು ಗಾಡಿ ಓಡಿಸ್ತಾರೆ, ನಮ್ಗೆ ಗೊತ್ತಿರಂಗು ಇರ್ತಾರೆ ಕೆಲವರು ಆ ಡ್ರಿಂಕ್ಸ್ ಮಾಡಿ ಓಡಿಸ್ತಾರೆ.
ಹ್ಮ್ ಹ್ಮ್
ಅದು ತಪ್ಪದು. ನಾನ್ ಮಾಡಿದ್ರು ತಪ್ಪೇನೆ, ಯಾರು ಮಾಡಿದ್ರು ತಪ್ಪೇನೆ. ಅದಕ್ಕೆ ಅಂತ ಒಂದು ಫ್ರೀಡಮ್ ಇದೆ.
ಹ್ಮ್ ಹ್ಮ್
ನೀವು ಡ್ರಿಂಕ್ಸ್ ಮಾಡಿದಾಗ ಮನೆಗೆ ಹೋಗ್ಬಿಟ್ಟು ಮಾಡ್ಬೋದು, ಹೊರಗಡೆ ಹೋಗಿ ಮಾಡ್ಬೋದು.
ಹೌದು, ಯಾಕಂದ್ರೆ ನಿಮ್ಮ ಜೀವನನೂ ನಿಮ್ಮ ಜೀವನವೂ ನಿಮ್ ಕೈಲೇ ಇರುತ್ತೆ, ಮತ್ತೆ ಕಸ್ಟಮರ್ ಜೀವನ ನಿಮ್ ಕೈಲೇ ಇರುತ್ತೆ.
ಹ್ಮ್ ಹೌದು. ಕಸ್ಟಮರ್ ಜೀವನ ನಮ್ಮ ಹತ್ರ ಇರುತ್ತೆ. ಯಾಕೆ ನಮಗೂ ಫ್ಯಾಮಿಲಿ ಇರುತ್ತೆ, ನಮಗೂ ಹೆಂಡತಿ ಮಕ್ಕಳು ಇರ್ತಾರೆ, ನಾವು ಮನೆ ನೋಡಿ ಅದನ್ನ ಥಿಂಕ್ ಮಾಡಿ ಎಲ್ಲಾ ಚಾಲಕರು ಸಹ ಡ್ರಿಂಕ್ಸ್ ಮಾಡ್ದಂಗೆ ಆ, ಸ್ವಲ್ಪ ಜಾಗರೂಕವಾಗಿ ಗಾಡಿ ಓಡಿಸೋದು ನಮ್ಮಿದು.
ಹೌದು. Okay sir, thank you.
ಹೌದು.
ಡ್ರೈವರ್ಗಳಲ್ಲಿ ಎಷ್ಟು ಒಳ್ಳೆಯವರು ಇದಾರೋ, ಅಂದ್ರೆ ನೀವು ಕಷ್ಟಪಟ್ಟು ಎಣ್ಣೆ ಕುಡಿದು ಇದ್ದವ್ರನ್ನ ತಲೆ ಮನೆಗೆ ತಲುಪಿಸೋರು ನೀವೇ, ಒಳ್ಳೆ ಕೆಲಸಗಳು ಮಾಡೋರು ನೀವೇ.
ಹಾ ಹಾ ಹೌದು ಹೌದು.
ಬಟ್ ಅದೇ ತರ ಮಿಸ್ಯೂಸ್ ಮಾಡ್ಕೊಂಡು ಕೆಲವರು ಹೆಣ್ಮಕ್ಳು ಮಿಸ್ಯೂಸ್ ಮಾಡ್ಕೊಂಡು ಲೈಕ್ ತುಂಬಾ ರೇಪ್ಗಳು ನಡೆದಿದೆ, ತುಂಬಾ ಇದಾಗಿದೆ.
ಹ್ಮ್ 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 ಹಾ ಹೌದು
ಸೊ ಅಂತ ಡ್ರೈವರ್ಸ್ಗಳು ಇದ್ದಾರೆ. ಸೊ ಅಂತವ್ರಿಗೆಲ್ಲ ನೀವು ಏನ್ ಹೇಳಕ್ ಇಷ್ಟಪಡ್ತೀರಾ?
ಹೌದು. ಇವಾಗ ನೋಡಿ, ಎಲ್ಲಾ ಫೀಲ್ಡಲ್ಲೂ ಇದ್ದಾರೆ. ಏಕೆಂದ್ರೆ ಈಗ ನಾ ಡ್ರೈವಿಂಗ್ ಫೀಲ್ಡ್ ಅಂತಲ್ಲ, ಈಗ ಒಂದು ಕೂಲಿ ಕಾರ್ಮಿಕ ಕೆಲಸ ಮಾಡ್ತಾನೆ ಅಂತಲ್ಲ, ಇಲ್ಲ I T field ಅಂತಲ್ಲ, ಮತ್ತೆ ಇನ್ನೊಂದು ಪ್ರತಿಯೊಂದು ನಮ್ಮ ದಿನ ಜೀವನ ದಿನನಿತ್ಯ ಜೀವನ ಶೈಲಿ ಎಲ್ಲಾ ತರ ಕೆಲಸ ಮಾಡ್ತಾರೆ. ಅವರ ಅವ್ರವರಿಗೆ ಮೈಂಡ್ ಸೆಟ್ಟಿಗೆ ಇರೋ ತರ. ಈಗ ಕೆಲವು ಡ್ರೈವರ್ಸ್ ಡ್ರಿಂಕ್ಸ್ ಮಾಡು ಗಾಡಿ ಓಡಿಸ್ತಾರೆ, ನಮ್ಗೆ ಗೊತ್ತಿರಂಗು ಇರ್ತಾರೆ ಕೆಲವರು ಆ ಡ್ರಿಂಕ್ಸ್ ಮಾಡಿ ಓಡಿಸ್ತಾರೆ.
ಹ್ಮ್ ಹ್ಮ್
ಅದು ತಪ್ಪದು. ನಾನ್ ಮಾಡಿದ್ರು ತಪ್ಪೇನೆ, ಯಾರು ಮಾಡಿದ್ರು ತಪ್ಪೇನೆ. ಅದಕ್ಕೆ ಅಂತ ಒಂದು ಫ್ರೀಡಮ್ ಇದೆ.
ಹ್ಮ್ ಹ್ಮ್
ನೀವು ಡ್ರಿಂಕ್ಸ್ ಮಾಡಿದಾಗ ಮನೆಗೆ ಹೋಗ್ಬಿಟ್ಟು ಮಾಡ್ಬೋದು, ಹೊರಗಡೆ ಹೋಗಿ ಮಾಡ್ಬೋದು.
ಹೌದು, ಯಾಕಂದ್ರೆ ನಿಮ್ಮ ಜೀವನನೂ ನಿಮ್ಮ ಜೀವನವೂ ನಿಮ್ ಕೈಲೇ ಇರುತ್ತೆ, ಮತ್ತೆ ಕಸ್ಟಮರ್ ಜೀವನ ನಿಮ್ ಕೈಲೇ ಇರುತ್ತೆ.
ಹ್ಮ್ ಹೌದು. ಕಸ್ಟಮರ್ ಜೀವನ ನಮ್ಮ ಹತ್ರ ಇರುತ್ತೆ. ಯಾಕೆ ನಮಗೂ ಫ್ಯಾಮಿಲಿ ಇರುತ್ತೆ, ನಮಗೂ ಹೆಂಡತಿ ಮಕ್ಕಳು ಇರ್ತಾರೆ, ನಾವು ಮನೆ ನೋಡಿ ಅದನ್ನ ಥಿಂಕ್ ಮಾಡಿ ಎಲ್ಲಾ ಚಾಲಕರು ಸಹ ಡ್ರಿಂಕ್ಸ್ ಮಾಡ್ದಂಗೆ ಆ, ಸ್ವಲ್ಪ ಜಾಗರೂಕವಾಗಿ ಗಾಡಿ ಓಡಿಸೋದು ನಮ್ಮಿದು.
ಹೌದು. Okay sir, thank you.
ಹೌದು.